BA 6ನೇ ಸೆಮಿಸ್ಟರ್ ಪೊಲಿಟಿಕಲ್ ಸೈನ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು BA 6th semester DSC 16, ರಾಜ್ಯಶಾಸ್ತ್ರ ವಿಭಾಗದ DSC 16ರಲ್ಲಿ ಬರುವಂತಹ ಕ್ಲಾಸ್ಗಳನ್ನು ನಾವು ಚರ್ಚೆ ಮಾಡ್ತಾ ಇದ್ವಿ. ಈಗಾಗಲೇ ಎರಡು ಅಧ್ಯಾಯಗಳನ್ನ ಸ್ವಾರಸ್ಯಪೂರ್ಣವಾಗಿ ಪರೀಕ್ಷೆಯಲ್ಲಿ ಕೇಳುವಂಥ ಪ್ರಶ್ನೆಗಳನ್ನ ಇಟ್ಟುಕೊಂಡು ಆ ಪ್ರಶ್ನೆಗಳನ್ನು ಚರ್ಚೆ ಮಾಡೋದ್ರ ಜೊತೆಗೆ ಆ ಒಂದು ಪಾಠದ ಸಂಪೂರ್ಣ ಮಾಹಿತಿಯನ್ನು ನಾವು ಡಿಸ್ಕಷನ್ ಮಾಡಿದ್ದೀವಿ. ಅದೇ ರೀತಿ ಇವತ್ತಿನ ಕ್ಲಾಸ್ನಲ್ಲಿ ಕಂಟಿನ್ಯೂ ಪಾರ್ಟ್ ಆಗಿ ಮತ್ತೆ ಅಧ್ಯಾಯ 3. ಅಧ್ಯಾಯ 3 ಯಾವುದು ಅಂದರೆ ಮಂದಗಾಮಿ ರಾಷ್ಟ್ರೀಯವಾದಿಗಳು, ಮಾಡರೇಟ್ ನ್ಯಾಷನಲಿಸ್ಟ್ಸ್. ಈ ಅಧ್ಯಾಯದ ಕುರಿತು ಇವತ್ತಿನ ಕ್ಲಾಸ್ನಲ್ಲಿ ನಾವು 5 ಅಂಕದ ಪ್ರಶ್ನೋತ್ತರಗಳನ್ನ ಇಟ್ಟುಕೊಂಡು ಒಂದಿಷ್ಟು ಅರ್ಧ ಭಾಗವನ್ನು ನಾವು ಆ ಅಧ್ಯಾಯದ ಅರ್ಧ ಭಾಗವನ್ನು ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಂತ ಹೇಳ್ತಾ, ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ 5 ಅಂಕದ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ 1, ದಾದಾಬಾಯಿ ನೌರೋಜಿ ಅವರ ಪರಿಚಯಾತ್ಮಕ ಟಿಪ್ಪಣಿ ಬರೆಯಿರಿ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡುತ್ತಾ ಹೋಗೋಣ. ದಾದಾಬಾಯಿ ನೌರೋಜಿ ಅವರ ಸಂಕ್ಷಿಪ್ತ ಪರಿಚಯ, Brief introduction of Dadabhai Naoroji. Dadabhai Naoroji ಅವರು ಡಿಸೆಂಬರ್ 4, 1825ರಂದು ಪಾರಸಿ ಕುಟುಂಬದಲ್ಲಿ ಜನಿಸಿದ್ದರು. ಪಾಲೌಜಿ ಮತ್ತು ಮೇನಕಾಬಾಯಿ ನವರೋಜಿಯವರು ಪೋಷಕರಾಗಿದ್ದರು. ಮುಂಬೈನ ಎಲ್ಫಿನ್ಸ್ಟೋನ್ ಕಾಲೇಜಿನಲ್ಲಿ ಅಧ್ಯಯನ ಮಾಡಿದ ನವರೋಜಿಯವರು ಸರ್ ಅರ್ಸ್ಕಿನ್ ಫೆರ್ರಿ ಎಂಬ ನ್ಯಾಯಾಧೀಶರ ನೆರವಿನಿಂದ ಉನ್ನತ ಅಧ್ಯಯನಕ್ಕಾಗಿ ಬ್ರಿಟನ್ನಿಗೆ ತೆರಳಿದ್ದರು. ವಿದೇಶದಿಂದ ಮರಳಿದ ನವರೋಜಿಯವರು 1855ರವರೆಗೆ ಎಲ್ಫಿನ್ಸ್ಟನ್ ಕಾಲೇಜಿನಲ್ಲಿ ಸೇವೆ ಸಲ್ಲಿಸಿದರು. ಈ ಮಧ್ಯೆ ಮಹಿಳಾ ಶಿಕ್ಷಣ ಮತ್ತು ಸಾಮಾಜಿಕ ಕಳಂಕಗಳ ನಿರ್ಮೂಲನೆಗೆ ಶ್ರಮಿಸಲು ಮುಂದಾದ ನವರೋಜಿಯವರು ಬಾಂಬೆ ಅಸೋಸಿಯೇಷನ್ ಸೇರಿದಂತೆ ಹಲವು ಸಂಘಟನೆಗಳನ್ನು ಸ್ಥಾಪಿಸಿದರು. ಮರಳಿ ಬ್ರಿಟನ್ನಿಗೆ ತೆರಳಿದ ನವರೋಜಿಯವರು ಲಂಡನ್ನಿನಲ್ಲಿ ಈಸ್ಟ್ ಇಂಡಿಯಾ ಅಸೋಸಿಯೇಷನ್ ಕಾರ್ಯಾಚರಿಸುವಂತೆ ಮಾಡಿದರು. ಜೊತೆಗೆ ಲೇಬರ್ ಪಕ್ಷದ ಬೆಂಬಲದಿಂದ 1892ರಿಂದ 1895ರವರೆಗೆ ಬ್ರಿಟಿಷ್ ಸಂಸತ್ತಿನ ಸದಸ್ಯರಾಗಿದ್ದರು. ಅಲ್ಲದೆ ಭಾರತದಲ್ಲಿನ ವೆಚ್ಚವನ್ನು ಕುರಿತಾದ ಎಲ್ಬಿ ಆಯೋಗದ ಮುಂದೆ ಹಾಜರಾಗಿ ಸಂಸತ್ತಿನ ಸೋರಿಕೆ ಸಿದ್ಧಾಂತದಡಿ ಪ್ರತಿಪಾದಿಸಿದ್ದ ತಮ್ಮ ವಿಚಾರಗಳನ್ನು ಹಂಚಿಕೊಂಡರು. ಇದರೊಡನೆ ಲಂಡನ್ ಇಂಡಿಯನ್ ಸೊಸೈಟಿ ಸ್ಥಾಪಿಸಿ ಬ್ರಿಟಿಷರು ಮತ್ತು ಭಾರತೀಯರ ಪರಸ್ಪರ ಅರ್ಥೈಸಿಕೊಳ್ಳಲು ಶ್ರಮಿಸಿದ್ದರು. 3 ಬಾರಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷತೆ ವಹಿಸಿದ್ದು ದಾದಾಬಾಯಿ ನವರೋಜಿಯವರು ಅಕ್ಟೋಬರ್ 11, 1907ರಲ್ಲಿ ಬ್ರಿಟನ್ನಿನಿಂದ ಶಾಶ್ವತವಾಗಿ ಭಾರತಕ್ಕೆ ಮರಳಿದರು. ಈ ಬಳಿಕ ವಿಶ್ರಾಂತ ಜೀವನ ನಡೆಸಿದ್ದ ನವರೋಜಿ ಆ್ಯನಿ ಬೆಸೆಂಟ್ ಒತ್ತಾಯಕ್ಕೆ ಮಣಿದು ಹೋಮ್ ರೂಲ್ ಲೀಗ್ನ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಸಮ್ಮತಿಸಿದರು. ಆದರೆ ಜೂನ್ 30, 1917ರಂದು ನಿಧನ ಹೊಂದಿದರು. ಇಷ್ಟು ಅವರ ಒಂದು ಸಂಕ್ಷಿಪ್ತ ಪರಿಚಯವಾದಂಥ ಉತ್ತರವಾಗಿತ್ತು ಅಂತ ಹೇಳ್ತಾ ಮುಂದುವರೆದು ಪ್ರಶ್ನೆ ನಂಬರ್ 2, ದಾದಾಬಾಯಿ ನವರೋಜಿ ಅವರ ರಾಷ್ಟ್ರೀಯವಾದಿ ಚಿಂತನೆಗಳನ್ನು ಪರಿಶೀಲಿಸಿರಿ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋದಾದರೆ, ಉತ್ತರ: ದಾದಾಬಾಯಿ ನವರೋಜಿಯವರ ರಾಷ್ಟ್ರೀಯವಾದಿ ಚಿಂತನೆಗಳು, Nationalist thoughts of Dadabhai Naoroji. First one, ರಾಜಕೀಯ ಅಧಿಕಾರಕ್ಕೆ ನೈತಿಕ ತಳಹದಿಯ ಪ್ರತಿಪಾದನೆ. ನವರೋಜಿಯವರು ರಾಜಕೀಯ ಅಧಿಕಾರದ ನೈತಿಕ ತಳಹದಿಯ ಪರಿಕಲ್ಪನೆಯನ್ನು ಬಲವಾಗಿ ಪ್ರತಿಪಾದಿಸಿದರು. ರಾಜಕೀಯ ಅಧಿಕಾರದ ನೈಜ ಮೂಲಾಧಾರ ವಿವಿಧ ಘಟಕಗಳ, ಭಾವನೆಗಳ ಹಾಗೂ ಆಶಯಗಳ ಸಂಯೋಜನೆಯಲ್ಲಿ ಅಡಕವಾಗಿದೆ ಎಂಬುದು ಅವರ ನಿಲುವಾಗಿತ್ತು. ಜೊತೆಗೆ ರಾಜಕೀಯ ರಚನೆಯು ನ್ಯಾಯ, ಸಾರ್ವತ್ರಿಕತೆ ಹಾಗೂ ಮಾನವೀಯತೆಗಳನ್ನು ಒಳಗೊಂಡಿರುವುದೆಂದು ಅವರು ನಂಬಿದ್ದರು. ರಾಜಕೀಯ ಅಧಿಕಾರವು ಬಲಾತ್ಕಾರದ ಸಂಕೇತವೆಂದು ಪೂರ್ವಾಗ್ರಹ ಹೊಂದಿರುವುದನ್ನು ನವರೋಜಿ ಸಮ್ಮತಿಸಿರಲಿಲ್ಲ. ಸೈನಿಕ ಶಕ್ತಿಯಿಂದ ಒಂದು ಸಾಮ್ರಾಜ್ಯವನ್ನು ಕಟ್ಟಬಹುದಾದರೂ ಆ ಸಾಮ್ರಾಜ್ಯವನ್ನು ರಕ್ಷಿಸಿಕೊಳ್ಳಲು ಸಾರ್ವಕಾಲಿಕ ನೈತಿಕ ಶಕ್ತಿ ಅನಿವಾರ್ಯ ಎಂಬ ಅಭಿಪ್ರಾಯವನ್ನು ನವರೋಜಿ ವ್ಯಕ್ತಪಡಿಸಿದರು. ಒಟ್ಟಾರೆ ನವರೋಜಿಯವರು ರಾಜಕೀಯ ಅಧಿಕಾರದ ಮುಂದುವರಿಕೆಗೆ ನೈತಿಕ ಶಕ್ತಿ ಹಾಗೂ ನ್ಯಾಯದ ಅಗತ್ಯವನ್ನು ಪ್ರತಿಪಾದಿಸಿ ರಾಷ್ಟ್ರೀಯ ಹಿತಾಸಕ್ತಿಯನ್ನು ರಕ್ಷಿಸಲು ಪ್ರಯತ್ನಿಸಿದರು. ಮುಂದುವರೆದು ಎರಡನೆಯ ಪಾಯಿಂಟ್, ಬ್ರಿಟಿಷರಿಗೆ ಬೆಂಬಲ ಮತ್ತು ಮಾರ್ಗದರ್ಶನ. ನವರೋಜಿಯವರು ಭಾರತೀಯರ ಕಲ್ಯಾಣಕ್ಕಾಗಿ ಬ್ರಿಟಿಷರು ಆಳಬೇಕೆಂದು ವಾದಿಸಿದ್ದರು. ಈ ನಿಟ್ಟಿನಲ್ಲಿ ಬಡತನ ಹಾಗೂ ಆರ್ಥಿಕ ಶೋಷಣೆಯಿಂದ ವಿಮೋಚನೆಯನ್ನು ಬ್ರಿಟಿಷ್ ಸರ್ಕಾರದಿಂದ ಅವರು ನಿರೀಕ್ಷಿಸಿದ್ದರು. ಜೊತೆಗೆ ಭಾರತೀಯರು ಎದುರಿಸುತ್ತಿರುವ ರಾಜಕೀಯ ಹಾಗೂ ಸಾಮಾಜಿಕ ತೊಡಕುಗಳನ್ನು ಬ್ರಿಟಿಷರು ಹೋಗಲಾಡಿಸಬೇಕೆಂದು ಆಶಿಸಿದ್ದರು. ರಾಷ್ಟ್ರೀಯ ಹಿತದೃಷ್ಟಿಯಿಂದ ಅತ್ಯುತ್ತಮವೆಂದು ಅವರು ನಂಬಿದ್ದರು. ವಿವಿಧ ಸೇವೆಗಳನ್ನು ಭಾರತೀಕರಣಗೊಳಿಸಿದರೆ ಭಾರತೀಯರು ತಮ್ಮ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳಲು ಮತ್ತು ಸುಭದ್ರ ರಾಷ್ಟ್ರವನ್ನು ಕಟ್ಟಿಕೊಳ್ಳಲು ಸಾಧ್ಯವೆಂಬುದು ಅವರ ನಿಲುವಾಗಿತ್ತು. ಈ ಹಿನ್ನೆಲೆಯಲ್ಲಿಯೇ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧಿವೇಶನದಲ್ಲಿ ನವರೋಜಿಯವರು ಶಾಸಕಾಂಗದ ಸುಧಾರಣೆ ಹಾಗೂ ಪ್ರಾತಿನಿಧಿಕ ಸಂಸ್ಥೆಗಳ ಬಲವರ್ಧನೆಗೆ ಬ್ರಿಟಿಷರನ್ನು ಒತ್ತಾಯಿಸಿದ್ದರು. ನಂತರ 1906ರಲ್ಲಿ ಸಾರ್ವಜನಿಕ ಸೇವೆಗಳಲ್ಲಿ ಭಾರತೀಯರ ಹೆಚ್ಚಳ ಹಾಗೂ ಶಾಸಕಾಂಗದಲ್ಲಿ ಭಾರತೀಯರ ಹೆಚ್ಚಳದ ಮೂಲಕ ಭಾರತವನ್ನು ಸ್ವಯಂ ಆಡಳಿತ ಘಟಕವನ್ನಾಗಿಸಲು ಸೂಚಿಸಿದ್ದರು. ಹೀಗೆ ಬ್ರಿಟಿಷ್ ಆಡಳಿತವನ್ನು ಬೆಂಬಲಿಸಿ ಸಕಾಲಿಕ ನಿದರ್ಶನ ನೀಡುವ ನವರೋಜಿಯವರ ನಿಲುವುಗಳಲ್ಲಿ ರಾಷ್ಟ್ರೀಯವಾದದ ಚಿಂತನೆಗಳನ್ನು ಗುರುತಿಸಬಹುದಾಗಿದೆ. ಮುಂದುವರೆದು ಮೂರನೇದಾಗಿ ಬರುವುದೇ ಸಾಮ್ರಾಜ್ಯಶಾಹಿತ್ವಕ್ಕೆ ವಿರೋಧ. ಸಾಮ್ರಾಜ್ಯಶಾಹಿತ್ವವು ರಾಷ್ಟ್ರೀಯವಾದಕ್ಕೆ ಕಂಟಕವೆಂದು ನವರೋಜಿ ಅರಿತಿದ್ದರು. ಆಡಳಿತಾತ್ಮಕ ಅಸಂಗತತೆ ಮತ್ತು ಆರ್ಥಿಕ ಸಂಪನ್ಮೂಲದ ಸೋರಿಕೆಗೆ ಕಾರಣವಾಗುವ ಸಾಮ್ರಾಜ್ಯಶಾಹಿತ್ವವನ್ನು ನವರೋಜಿಯವರು ಬಲವಾಗಿ ವಿರೋಧಿಸಿದರು. ಸಾಮ್ರಾಜ್ಯಶಾಹಿತ್ವವು ರಾಜಕೀಯ ಅಧಿಕಾರ ಚಲಾಯಿಸುವವರನ್ನು ಭ್ರಷ್ಟಗೊಳಿಸಿ ನೈತಿಕವಾಗಿ ಅವರನ್ನು ದುರ್ಬಲಗೊಳಿಸುವುದೆಂಬುದು ನವರೋಜಿಯವರ ನಿಲುವಾಗಿತ್ತು. ಸರ್ವಾಧಿಕಾರತ್ವವನ್ನು ಮೈಗೂಡಿಸಿಕೊಂಡಿರುವ ಸಾಮ್ರಾಜ್ಯಶಾಹಿತ್ವವು ವಿವರಿಸಲಾಗದ ಸಮಸ್ಯೆಗಳನ್ನು ಸೃಷ್ಟಿಸುತ್ತದೆ ಎಂಬುದಾಗಿ ತಮ್ಮ ಆತಂಕವನ್ನು ನವರೋಜಿ ವ್ಯಕ್ತಪಡಿಸಿದರು. ಹೀಗೆ ಸಾಮ್ರಾಜ್ಯಶಾಹಿತ್ವವನ್ನು ವಿರೋಧಿಸುವ ಚಿಂತನೆಗಳಲ್ಲಿ ನವರೋಜಿಯವರ ರಾಷ್ಟ್ರೀಯವಾದದ ಮೂಲಾಂಶಗಳನ್ನು ಗುರುತಿಸಬಹುದಾಗಿದೆ. ಮುಂದುವರೆದು ನಾಲ್ಕನೇದಾಗಿ ಬರುವುದೇ ಸ್ವಯಂ ಆಳ್ವಿಕೆಗೆ ಒಲವು. ನವರೋಜಿಯವರು ಆರಂಭದಲ್ಲಿ ಬ್ರಿಟಿಷ್ ಆಳ್ವಿಕೆಯನ್ನು ಬೆಂಬಲಿಸುವ ಮೂಲಕ ದೇಶದ ಹಿತಾಸಕ್ತಿಯನ್ನು ಬಯಸಿದ್ದರು. ಆದರೆ ಕಾಲಾನುಕ್ರಮದಲ್ಲಿ ನವರೋಜಿಯವರ ನಿಲುವಿನಲ್ಲಿ ಪರಿವರ್ತನೆ ಉಂಟಾಗಿ ಭಾರತ ರಾಜಕೀಯ ಮತ್ತು ಆರ್ಥಿಕ ಸಂಪನ್ಮೂಲಗಳ ಪರಿಹಾರಕ್ಕೆ ಸ್ವಯಂ ಆಳ್ವಿಕೆ ಅಗತ್ಯವೆಂಬ ನಿರ್ಧಾರಕ್ಕೆ ನವರೋಜಿ ಅಂಟಿಕೊಂಡರು. ಅವರ ಪ್ರಸ್ತಾಪಿತ ನಿಲುವಿನಲ್ಲಿ ಬದಲಾವಣೆಯಾಗಲು ಬ್ರಿಟಿಷರ ಆಡಳಿತಾತ್ಮಕ ನೀತಿಗಳು ಕಾರಣವಾಗಿದ್ದವು. 1905ರಲ್ಲಿ ಬಂಗಾಳ ವಿಭಜನೆಯ ವಿರುದ್ಧದ ಹೋರಾಟವನ್ನು ದಮನಗೊಳಿಸಲು ಬ್ರಿಟಿಷರು ಮುಂದಾದಾಗ 1906ರ ಕಾಂಗ್ರೆಸ್ನ ಅಧಿವೇಶನಾಧ್ಯಕ್ಷರಾಗಿ ಸ್ವರಾಜ್ಯವು ಕಾಂಗ್ರೆಸ್ನ ಗುರಿ ಎಂಬುದಾಗಿ ನವರೋಜಿ ಪ್ರತಿಪಾದಿಸಿದರು. ಸ್ವರಾಜ್ಯವನ್ನು ಬಲ ಆಧಾರಿತ ಹೋರಾಟಗಳ ಬದಲು ಸಂವಿಧಾನಾತ್ಮಕ ವಿಧಾನದಲ್ಲಿ ಗಳಿಸಲು ಆಸಕ್ತರಾಗಿದ್ದರು. ಬ್ರಿಟಿಷರು ತಮ್ಮ ವಿಧೇಯ ಸಹಭಾಗಿಗಳೆಂದು ಭಾರತೀಯರನ್ನು ಗೌರವಿಸಿ ಸ್ವಯಂ ಆಳ್ವಿಕೆಗೆ ಸಹಕರಿಸಬೇಕೆಂದು ಒತ್ತಾಯಿಸಿದ್ದರು. ಒಟ್ಟಾರೆ ಸ್ವಯಂ ಆಳ್ವಿಕೆ ಕುರಿತಾದ ನವರೋಜಿಯವರ ವಿಚಾರಗಳಲ್ಲಿ ರಾಷ್ಟ್ರೀಯವಾದದ ಬೇರುಗಳನ್ನು ಗುರುತಿಸಬಹುದಾಗಿದೆ. ಮುಂದುವರೆದು ಐದನೇದಾಗಿ ಬರುವುದೇ ಸ್ವಾತಂತ್ರ್ಯ ನಿರಾಕರಣೆಯ ಖಂಡನೆ. ನವರೋಜಿಯವರು ವ್ಯಕ್ತಿಯ ಮೂಲಭೂತ ಸ್ವಾತಂತ್ರ್ಯಗಳನ್ನು ಬಲವಾಗಿ ಪ್ರತಿಪಾದಿಸಿದರು. ಫಲವಾಗಿ ಬ್ರಿಟಿಷರು ಭಾರತೀಯರಿಗೆ ನಾಗರಿಕ ಜೀವನ ನಡೆಸಲು ಅಗತ್ಯವಾದ ವಿವಿಧ ಸ್ವಾತಂತ್ರ್ಯಗಳನ್ನು ಮುಕ್ತವಾಗಿ ಒದಗಿಸಬೇಕೆಂದು ಒತ್ತಾಯಿಸಿದ್ದರು. ಬ್ರಿಟಿಷರು ತಾವು ಅನುಭವಿಸುವ ಮುಕ್ತ ಹಾಗೂ ಪ್ರಾತಿನಿಧಿಕ ಸರ್ಕಾರವನ್ನು ಭಾರತೀಯರಿಗೆ ಒದಗಿಸದಿರುವ ಕ್ರಮವನ್ನು ನವರೋಜಿಯವರು ಕಟುವಾಗಿ ವಿಮರ್ಶಿಸಿದರು. ಮುಂದುವರೆದು ಭಾರತೀಯರನ್ನ ಕುರಿತಂತೆ ಬ್ರಿಟಿಷರು ತೋರುವ ಮಲತಾಯಿ ಧೋರಣೆಯು ಬ್ರಿಟಿಷ್ ವಿರೋಧಿ, ಆನ್ ಬ್ರಿಟಿಷ್ ಎಂದು ವ್ಯಾಖ್ಯಾನಿಸಿದರು. ಹೀಗೆ ರಾಷ್ಟ್ರೀಯ ಸ್ವಾತಂತ್ರ್ಯಕ್ಕೆ ಪೂರಕವಾದ ವ್ಯಕ್ತಿ ಸ್ವಾತಂತ್ರ್ಯವನ್ನು ಬೆಂಬಲಿಸುವ ಮೂಲಕ ನವರೋಜಿಯವರು ರಾಷ್ಟ್ರೀಯವಾದದ ಚಿಂತನೆಗಳನ್ನು ಪ್ರತಿಪಾದಿಸುವುದು ಸ್ಪಷ್ಟವಾಗುತ್ತದೆ. ಮುಂದುವರೆದು ಆರನೇದಾಗಿ ಬರುವುದೇ ಸಂಪತ್ತಿನ ಸೋರಿಕೆ ಕುರಿತು ಜಾಗೃತಿ. ಬ್ರಿಟಿಷ್ ಆಳ್ವಿಕೆಯಲ್ಲಿ ಭಾರತವು ಆರ್ಥಿಕವಾಗಿ ಶೋಷಣೆಗೊಳ್ಳುತ್ತಿರುವುದನ್ನು ವಿವರಿಸುವ ವಿಚಾರಧಾರೆಯೇ ಸಂಪತ್ತಿನ ಸೋರಿಕೆಯ ಸಿದ್ಧಾಂತ. ಈ ಸಿದ್ಧಾಂತದ ಮೂಲಕ ಭಾರತೀಯರಿಗೆ ಮತ್ತು ವಿದೇಶಿಯರಿಗೆ ಭಾರತದ ಸಂಪತ್ತು ಹೇಗೆ ಪೋಲಾಗುತ್ತಿದೆ ಎಂಬುದನ್ನು ಮನವರಿಕೆ ಮಾಡಿಕೊಟ್ಟ ಮೊದಲಿಗರೇ Naoroji. Poverty and Un British Rule in India ಎಂಬ ತಮ್ಮ ಕೃತಿಯಲ್ಲಿ ನವರೋಜಿಯವರು ಸಂಸತ್ತಿನ ಸೋರಿಕೆ ಸಿದ್ಧಾಂತವನ್ನು ಪ್ರತಿಪಾದಿಸಿ ಭಾರತೀಯ ಆರ್ಥಿಕ ಶೋಷಣೆಯನ್ನು ಬಿಚ್ಚಿಟ್ಟರು. ಅಮೂರ್ತ ವಿವರಣೆಗಳು ಹಾಗೂ ಸಾಮಾನ್ಯೀಕರಣದ ಬದಲು ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ನವರೋಜಿಯವರು ತಮ್ಮ ಸೋರಿಕೆ ಸಿದ್ಧಾಂತವನ್ನು ಪ್ರತಿಪಾದಿಸಿದ್ದರು. ವಿವಿಧ ಮೂಲಗಳಿಂದ ಭಾರತದ ಉತ್ಪಾದನೆ, ವರಮಾನ, ವೆಚ್ಚಗಳ ಅಂಕಿ ಸಂಖ್ಯೆಗಳನ್ನು ಸಂಗ್ರಹಿಸಿ ಅವುಗಳ ಆಧಾರದಲ್ಲಿ ಬ್ರಿಟಿಷರ ಆರ್ಥಿಕ ಶೋಷಣೆಯನ್ನು ವಿವರಿಸಿದರು. ವಿವೇಕರಹಿತ ಮತ್ತು ದಯಾರಹಿತ ಕಾನೂನುಗಳು ಸಂಪತ್ತಿನ ಸೋರಿಕೆಯ ಕಾರಣವೆಂಬುದು ನವರೋಜಿಯವರ ನಿಲುವಾಗಿದ್ದು, ಆರ್ಥಿಕವಾಗಿ ನೈಸರ್ಗಿಕ ಹಕ್ಕುಗಳನ್ನು ಭಾರತೀಯರಿಗೆ ಒದಗಿಸಬೇಕೆಂದು ಅವರು ಪ್ರತಿಪಾದಿಸಿದ್ದರು. ನವರೋಜಿಯವರ ಸೋರಿಕೆ ಸಿದ್ಧಾಂತವು ಭಾರತೀಯರ ಮೇಲೆ ಪ್ರಸ್ತಾಪಿಸಲಾದ ನವರೋಜಿಯವರ ಚಿಂತನೆಗಳನ್ನು ಅವಲೋಕಿಸಿದರೆ ರಾಷ್ಟ್ರೀಯವಾದದ ಆರಂಭಿಕ ಮೂಲಾಂಶಗಳು ನಮಗೆ ಸ್ಪಷ್ಟಗೊಳ್ಳುತ್ತವೆ. ಅಪ್ಪಟ ದೇಶಭಕ್ತರಾಗಿದ್ದ ನವರೋಜಿಯವರು ಆಧುನಿಕ ಭಾರತದ ನಿರ್ಮಾಣಕ್ಕೆ ಚಾಲನೆ ನೀಡಿದ ಮೊದಲಿಗರಾಗಿ ಗುರುತಿಸಲ್ಪಡುತ್ತಾರೆ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಎಂಬ ರಾಷ್ಟ್ರೀಯ ಸಂಸ್ಥೆ ಅಸ್ತಿತ್ವಕ್ಕೆ ಬರುವ ಕೆಲ ದಶಕಗಳ ಮೊದಲೇ ಸಾರ್ವಜನಿಕವಾಗಿ ತೊಡಗಿದ್ದ ನವರೋಜಿಯವರನ್ನು Grand Old Man of India ಎಂದೇ ಕರೆಯಲಾಗುತ್ತದೆ. ಸಂಪತ್ತಿನ ಸೋರಿಕೆ ಸಿದ್ಧಾಂತದ ಮೂಲಕ ಭಾರತೀಯರನ್ನ ಚಿಂತಾಶೀಲನಗೊಳಿಸಿದ್ದ ಕೀರ್ತಿ ನವರೋಜಿಯವರಿಗೆ ಸಲ್ಲುತ್ತದೆ. ಭಾರತದ ರಾಜಕೀಯದ ಆರ್ಥಿಕ ಕೊಡುಗೆಗಳಾಗಿದ್ದು ಭವಿಷ್ಯದ ರಾಷ್ಟ್ರೀಯವಾದಿ ಬೆಳವಣಿಗೆಗಳಿಗೆ ತಳಹದಿ ಒದಗಿಸಿದ್ದವು ಎಂಬುದು ಇಷ್ಟು ದಾದಾಬಾಯಿ ನವರೋಜಿಯವರ ಒಂದು ಅವರ ರಾಷ್ಟ್ರೀಯವಾದದ ಚಿಂತನೆಗಳು ಮತ್ತು ಅವರ ಸಂಕ್ಷಿಪ್ತ ವಿವರಣೆ ಕುರಿತು ಇವತ್ತಿನ ಕ್ಲಾಸ್ನಲ್ಲಿ ನಾವು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಇದೇ ರೀತಿಯ ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಇದರ ಮುಂದುವರೆದ ಭಾಗವನ್ನು ಮತ್ತೊಬ್ಬ ಮಂದಗಾಮಿ ರಾಷ್ಟ್ರೀಯವಾದಿಯವರಾದಂತಹ ಮತ್ತೊಬ್ಬರನ್ನು ತೆಗೆದುಕೊಂಡು ಇದರ ಸಂಪೂರ್ಣ ಮಾಹಿತಿಯನ್ನು ಅಲ್ಲಿ ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಈ ವಿಡಿಯೋ ಮುಂದುವರಿತದೆ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.